ಸರ್ವಶ್ರೀಗಳಾದಂತಹ ನಮ್ಮ ಪರಿಚಯ.
ನೀವು ಎಷ್ಟು ವರ್ಷ ಆಯ್ತು?
ಸರ್ವಶ್ರೀ ನಿನಗೆ ವಿಷಯ ಗೊತ್ತೇ ಇಲ್ಲ.
ನಾ ಬೇರೆ ಸರ್ವಶ್ರೀ ಪಟ್ಟಿಯೇ ನೋಡುವುದಿಲ್ಲ, ನಂದು ಮಾತ್ರ ನೋಡ್ಕೊಂಡು ಮಲ್ಕೋವ.
ಅದೇ ಸಮಸ್ಯೆ ಆಗಿದೆ.
ನನಗೆ ಒಂದು ರೀತಿ ಕಣ್ಣು ಮಂಜು ಮಂಜಾಗುವುದು ಯಾರ್ಯಾರು ಇದ್ದಾರೆ ಅಂತ ಗೊತ್ತಾದ್ರೆ.
ಬಿಡು.
ಅಂದ್ರೆ ಆ ಸಾಲಿನಲ್ಲೇ ನಂದು ಉಂಟಲ್ಲ, ಬೇಸರ ಆಗುವುದು.
ಅಂದ್ರೆ ಬಂದಂತಹ ನಮ್ಮಲ್ಲಿ ಮುಖ್ಯವಾಗಿ ಅವರೀರ್ವರ ಪರಿಚಯವನ್ನು ನಾನು ಮಾಡಿಕೊಡ್ತೇನೆ.
ಹಾ, ಏನು ಮೊದಲು ನಿನ್ನ ಹೆಸರು ಹೇಳುವುದಿಲ್ಲ ಅಂದ್ರೆ ನಿನ್ನ ಹೆಸರು ಹೇಳಿದ್ರೆ ನಿಲ್ಲುವ ಪ್ರಸಂಗವೇ ಅಲ್ಲ.
ಹಾಗಾಗುದಿಲ್ವ? ಅದಲ್ಲ, ಬಂದವರಿಗೆ ಅವ್ರಿಗೆ ಬೇಸರ ಆಗಬಾರ್ದು
ಹಾ ಹಾ ಹಾ, ನಿನ್ನದ್ದನ್ನೇ ನೀನು ಹೇಳ್ಕೊಂಡು ಹೋದ್ರೆ ಅವರದ್ದು ಹೇಳುವವರು ಯಾರು?
ಅಲ್ವಾ?
ಹಾ, ಕರ್ಕೊಂಡು ಬಂದವ್ರಿಗೆ ನ್ಯಾಯ.
ಕರ್ಕೊಂಡು ಬಂದವ ನಾನಲ್ವಾ?
ಹಾ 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 ಹಾ,
ಹಾಗಾಗಿ ಆ ಓಲ್ಲಿ ನಿಂತವ ಅವ ಸಾಮಾನ್ಯನವ ಅಂತ ತಿಳಿಬೇಡ.
ಯಾರಿವ? ನೀ ಹೇಳುವುದೇ ಬೇಡ.
ಹಾ,
ಸಾಮಾನ್ಯದವರೆಲ್ಲ ಆದ್ರೆ ಇಷ್ಟೊತ್ತೆಲ್ಲ ಸುಮ್ಮನೆ ನಿಲ್ಲುವವರೇ ಅಲ್ಲ,
ಸುಮ್ಮನೆ ನಿಂತ್ಕೊಂಡಿದ್ಯಾಕೆ?
ಅಸಾಮಾನ್ಯರಾದ್ರಿಂದ.
ಆ ಒಂದು ಇನ್ನೊಂದು ಕರ್ಕೊಂಡು ಬಂದದ್ದು ನಾನು.
ಹಾ ಹಾ ಹಾ, ನೀ ಅಂದ್ರೆ ಇಷ್ಟೇ ಮಾತಾಡಬೇಕು ಅಂತ ಹಾ ಹಾ ಹಾ,
ಸೂಚನೆ ಉಂಟು. ಬಂದಿರುವ ಅವ ಶತಗಜತ್ರಾಣಿ ಪಾಂಡವರಲ್ಲಿ ಎರಡನೆಯ ಪವನ ಸುತ ಭೀಮಸೇನ ಅಂದ್ರೆ ಅವ.
ಅವ ಹಾ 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 ಹಾ, ಮರುತ ಸಂಭವ ಪವನಾತ್ಮಜ
ಅವನೇ ಅವನೇ
ಶತಗಜತ್ರಾಣಿ ಭೀಮ.
ಅವನೇ ಅವನೇ ಅಲ್ಲ, ಅವನೇ
ಇವನ ಭೀಮ.
ಹಾ ಅವನೇ.
ಇವನ
ವಿಶೇಷವಾಗಿ ದುಷ್ಟಾತ್ಮರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸುವ ವಿಶೇಷವಾದ ದೀಕ್ಷೆಗೆ ಒಳಪಟ್ಟಂತಹ ದೀಕ್ಷಿತ ನಾನು.
ಹಾ ಹಾ, ನೀನು
ದೀಕ್ಷಿತ.
ಶಿವ ಶಿವ ನೀವು ಶಿಕ್ಷಾ ರಕ್ಷಾ ಸವನ ದೀಕ್ಷಿತರ.
ಶಿವ ಶಿವ
ಶಿವ ಶಿವ ನೀವು ಶಿಕ್ಷಾ ರಕ್ಷಾ ಸವನ ದೀಕ್ಷಿತರೇ.
ನೀವು
ಶಿಕ್ಷಾ
ರಕ್ಷಾ
ಸವನ ದೀಕ್ಷಿತರೇ ದೀಕ್ಷಿತ್ರೇ ದೀಕ್ಷಿತ್ರೇ ದೀಕ್ಷಿತ್ರೇ.
ದೀಕ್ಷಿತರೇ.
ಶಿವ ಶಿವ ನೀವು ಶಿಕ್ಷಾ ಸವನ ದೀಕ್ಷಿತರೇ.
ರಕ್ಷಾ.
ದರಿದ್ರೀದವರ ಹುಯ್ಯಲ ಕೇಳಿ ಬಿಡಿಸಲು ಬಂದಿರೆ.
ಚರಿತ್ರಧವರ
ಹುಯ್ಯಲ ಕೇಳಿ ಬಿಡಿಸಲು ಬಂದಿರೆ. ದರಿದ್ರವರ ಹುಯ್ಯಲ ಕೇಳಿ ಬಿಡಿಸಲು ಬಂದಿರೆ. ಅವರ ಬಿಡಿಸಲು ಬಂದಿರೆ.
ಅವರ
ಅವನಿಯೊಳ್ ಅಚ್ಚರಿ
ಅವನೆಯಳ
ಅಚ್ಚರಿ ಇಂದಿನ ದಿವಸ ಕಂಡೆನು. ಅವನಿಯೊಳ ಅಚ್ಚರಿ ಅಚ್ಚರಿ ಇಂದಿನ ದಿವಸ ಕಂಡೆನು. ಶಿವ ಶಿವ
ನೀವು
ಶಿಕ್ಷಾ
ರಕ್ಷಾ
ಸವನ ದೀಕ್ಷಿತರೇ ರಕ್ಷಾ ಸವನ ದೀಕ್ಷಿತರೇ.
ಶಿಕ್ಷಾ. ಒಳ್ಳೇದಾದ್ರೆ ಎಲ್ಲ ನಮ್ಮದು, ಏನಾದ್ರೂ ಒಬ್ಬ ಬೇಡದೆ ಇದ್ದದ್ರೆ ಪೂರ ನಮ್ದಲ್ಲ ಅಂತ ಬರೀ ಹೋಗ್ರಿ, ಹೋಗಲಿ ಬಿಡು. ನಮ್ಮದು ನಿಮ್ಮದ, ನಿಮ್ಮದಾದ್ರೆ ನಿಮ್ಮದು. ನಮ್ಮ ಸ್ವಭಾವ ಎಲ್ಲ ಹೇಗೆ ಗೊತ್ತಾ?
ನಾನು ಹೇಳಿದ್ದದಲ್ಲ,
ಒಳ್ಳೇದು ಯಾರದ್ದಾದ್ರೂ ನಾವು ಒಳ್ಳೇದು ಅಂತಲೇ ಹೇಳುವ.
ದೀಕ್ಷಿತರು.
ನೀವು ಮತ್ತೆ ಇದೆಂಥದ್ದು ನೋಡಿದೆ, ಇಷ್ಟು ಬೇಗ ಬೇಡ, ಕೆಲವು ವರ್ಷ ಹೋಗ್ಲಿ ಅಂತ ಹೇಳಲಿಕ್ಕೆ ಬಂದದ್ದು.
ಅದ ಅಭಿನಯ ಹಾಗೆ ಇರಲಿ ಬಿಡು.
ಏಯ್, ಹೇಳಿದೆಯಲ್ಲ ನಾವು ದೀಕ್ಷಿತರು ಎನ್ನುವುದಾಗಿ.
ಓ ಹಾ ಹಾ
ಶಿಕ್ಷ ರಕ್ಷಾಸವನ ದೀಕ್ಷಿತರು.
ಹೌದು.
ಈ ಪ್ರಪಂಚದಲ್ಲಿ ಮಾಡುವ ಉದ್ಯೋಗದಿಂದ ಬರುವ ಹೆಸರು ಒಂದು, ಹುಟ್ಟಿದ ಊರಿನಿಂದ ಬರುವ ಹೆಸರು ಒಂದು, ಪರಂಪರೆಯಿಂದ ಬರುವ ಹೆಸರು ಒಂದು, ಮನೆತನದಿಂದ ಬರುವ ಹೆಸರು ಇನ್ನೊಂದು, ಹೀಗೆ ಅನೇಕ ರೀತಿಯಾಗಿದೆ.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ ಹೌದು.
ದೀಕ್ಷಿತರು ಅಂತ ಹೇಳಿದ್ರೆ ಒಂದು ಕಾರ್ಯದ ದೀಕ್ಷೆಯನ್ನು ಕೈಗೊಂಡವರು.
ಹ್ಮ್ ಹಾ ಹ್ಮ್
ಹಾಗಂತ ನಿನ್ನನ್ನು ನೋಡಿದರೆ ಯಾವ ಕಾರ್ಯದ ದೀಕ್ಷೆ, ಯಾವ ಊರಿನ ದೀಕ್ಷಿತ ನೀನು?
ಹ್ಮ್ ಹ್ಮ್
ಈಗ ಯಜ್ಞ ಮಾಡುವವರನ್ನ ಯಾಜಿಗಳು ಅಂತ ಕರೀತಾರೆ.
ಹಾ ಹೌದು.
ಹಾಗಂತ ಎಲ್ಲ ಯಾಜಿಗಳು ಯಜ್ಞ ಮಾಡ್ಕೊಂಡೇ ಇದ್ದಾರ?
ಅದಿಲ್ಲ,
ಅದು ಬಿಟ್ಟುಕೊಂಡು ಇದು ಮಾಡ್ಕೊಂಡಿದ್ದ ಯಾಜಿಗಳಿಲ್ವ?
ಮತ್ತೆ ಹಾ ಹಾ
ಅಂದರೆ ಮಾಡುವ ಕಾರ್ಯಕ್ಕೂ ಉದ್ಯೋಗಕ್ಕೂ ಸಂಬಂಧ ಇರುವುದಿಲ್ಲ.
ಹಾ ಹ್ಮ್
ಹಾಗಾಗಿ ಆ ಧರಿತ್ರಿದವರ ಹುಯಿಲನ್ನಾಲಿಸಿ ನೀನು ಬಂದವನೇ ಹೌದು ಅಂತಾದರೆ ನೀನು ಶಿಕ್ಷೆಯೋ ರಕ್ಷೆಯೋ ಯಾವುದನ್ನು ಒದಗಿಸುವುದಿದ್ರು ನಿನ್ನ ನಾಟಕ, ನಿನ್ನ ಕಾಪಟ್ಯ ಇಲ್ಲಿ ನಡೆಯುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಹೇಳು ಸತ್ಯ ಏನು ಅಂತ.
ದಿವಿಜ ವಂದಿತ ದೇವನು, ದಿವಿಜ ವಂದಿತ ದೇವನು, ಬಳಿಗೆಂದ ನಮಗೆ ನಾನ ಸುರಹರನು, ಬಳಿಗೆಂದ ನಮಗೆ ನಾನ ಸುರಹರನು. ಪವನ ಸುತ ಇವ ಈತನು, ಪವನ ಸುತ ಇವ ಈತನು, ಪಾರ್ಥ ಆತ ಭೀಮ ಈತ ಪಾರ್ಥ. ಪವನ ಸುತ ಇವ ಈತನು, ಪಾರ್ಥ ಕೊಡು ನಮಗೊಬ್ಬರುಳು ದುರವನು.
ಯಾರು ನೀನು? ಯಾರು?
ನಾವ್ಯಾರು ಎನ್ನುವಂತಹ ನಿಜ ನಿನಗೆ ಬೇಕು.
ಹೌದು, ಯಾರು ನೀನು? ನಿಜ ಹೇಳಬೇಕು.
ಹಾ, ಬಂದಂತಹ ನಮ್ಮಲ್ಲಿ ಮುಖ್ಯವಾಗಿ ಅವರೀರ್ವರ ಪರಿಚಯವನ್ನು ನಾನು ಮಾಡಿಕೊಡ್ತೇನೆ.
ಹಾ ಹಾ, ಏನು ಮೊದಲು ನಿನ್ನ ಹೆಸರು ಹೇಳುವುದಿಲ್ಲ ಅಂದ್ರೆ ನಿನ್ನ ಹೆಸರು ಹೇಳಿದ್ರೆ ನಿಲ್ಲುವ ಪ್ರಸಂಗವೇ ಅಲ್ಲ.
ಹಾಗಾಗುವುದಿಲ್ವ? ಅದಲ್ಲ, ಬಂದವರಿಗೆ ಅವ್ರಿಗೆ ಬೇಸರ ಆಗಬಾರ್ದು
ಹಾ ಹಾ ಹಾ, ನಿನ್ನದ್ದನ್ನೇ ನೀನು ಹೇಳ್ಕೊಂಡು ಹೋದ್ರೆ ಅವರದ್ದು ಹೇಳುವವರು ಯಾರು?
ಅಲ್ವಾ?
ಹಾ, ಕರ್ಕೊಂಡು ಬಂದವ್ರಿಗೆ ನ್ಯಾಯ.
ಕರ್ಕೊಂಡು ಬಂದವ ನಾನಲ್ವಾ?
ಹಾ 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 ಹಾ,
ಹಾಗಾಗಿ ಆ ಓಲ್ಲಿ ನಿಂತವ ಅವ ಸಾಮಾನ್ಯನವ ಅಂತ ತಿಳಿಬೇಡ.
ಯಾರಿವ? ನೀ ಹೇಳುವುದೇ ಬೇಡ.
ಹಾ,
ಸಾಮಾನ್ಯದವರೆಲ್ಲ ಆದ್ರೆ ಇಷ್ಟೊತ್ತೆಲ್ಲ ಸುಮ್ಮನೆ ನಿಲ್ಲುವವರೇ ಅಲ್ಲ,
ಸುಮ್ಮನೆ ನಿಂತ್ಕೊಂಡಿದ್ಯಾಕೆ?
ಅಸಾಮಾನ್ಯರಾದ್ರಿಂದ.
ಆ ಒಂದು ಇನ್ನೊಂದು ಕರ್ಕೊಂಡು ಬಂದದ್ದು ನಾನು.
ಹಾ ಹಾ ಹಾ, ನೀ ಅಂದ್ರೆ ಇಷ್ಟೇ ಮಾತಾಡಬೇಕು ಅಂತ.
ಸೂಚನೆ ಉಂಟು.
ಹಾ ಹಾ ಹಾ,
ಬಂದಿರುವ ಅವ ಶತಗಜತ್ರಾಣಿ, ಪಾಂಡವರಲ್ಲಿ
ಅವ ಹಾ ಹಾ
ಎರಡನೆಯ ಪವನ ಸುತ ಭೀಮಸೇನ ಅಂದ್ರೆ ಅವ.
ಹಾ ಹಾ, ಮರುತ ಸಂಭವ ಪವನಾತ್ಮಜ
ಅವನೇ ಅವನೇ
ಶತಗಜತ್ರಾಣಿ ಭೀಮ.
ಅವನೇ ಅವನೇ ಅಲ್ಲ, ಅವನೇ.
ಇವನ ಭೀಮ
ಹಾ, ಅವನೇ.
ಇವನ ಯಾಕೆ ಕೇಳು?
ಹಾ,
ಭೀಮನ ಬಗ್ಗೆ ನಾವು ಹಲವು ಕಥೆಯನ್ನು ಕೇಳಿದ್ದೇವೆ, ಭೀಮನ ಯಶೋಗಾಥೆಯನ್ನು ನಾವು ಕೇಳಿದ್ದೇವೆ.
ಹ್ಮ್ ಹಾ ಹ್ಮ್ ಹಾ
ಸಣ್ಣ ಉದಾಹರಣೆ ಕೊಡ್ತೇನೆ. ಇವ ಶಿಶುವಾಗಿದ್ದಾಗ, ಇವು ನಮ್ಮ ಕುಂತಿದೇವಿ ಕಾಡಿನಲ್ಲಿರುವಾಗ ಶಿಶುವಾದ ಇವನನ್ನು ಎತ್ತಿ ಕಾಡಿನಲ್ಲಿ ತಿರುಗ್ತಾ ಇದ್ಲಂತೆ.
ಹ್ಮ್ ಹಾ
ದೂರದಲ್ಲಿ ಎಲ್ಲಿಯೋ ಸಿಂಹ ಗರ್ಜನೆ ಕೇಳಿಸಿತು.
ಹ್ಮ್
ಭಯಗ್ರಸ್ತಳಾದಂಥ ಕುಂತಿ ಬೆಚ್ಚಿ ಅರಿವಿಲ್ಲದೆ ಶಿಶುವನ್ನು ಕೈ ಬಿಟ್ಲು.
ಹ್ಮ್ ಹಾ
ಕೈ ಜಾರಿದ ಶಿಶು ಹೋಗಿ ಬಂಡೆ ಮೇಲೆ ಬಿತ್ತಂತೆ.
ಹ್ಮ್ ಪುಡಿ ಪುಡಿ ಆಯ್ತು.
ಆಗ ಬಂಡೆ ನಿಜವಾಗಿ ಬೇರೆ ಶಿಶು ಬಿದ್ದದ್ದಾದ್ರೆ ಮಂಡೆಯೇ ಪುಡಿ ಪುಡಿ ಆಗಬೇಕು.
ಹಾ ಹೌದು.
ಇವು ಬಿದ್ದರೆ ಹಾಗಲ್ಲ, ಬಂಡೆಯೇ ಪುಡಿ ಪುಡಿ ಆಯಿತು.
ಹ್ಮ್ ಹಾ
ಶಿಶುತನದಲ್ಲಿ ಬಂಡೆಯ ಒಡೆದಿಹ ಬಲು ಗಟ್ಟಿಗನು ಇವನು.
ಹಾ
ಕಲ್ಲು ಹೊಡಿಲಿಕ್ಕೆ ಅಡ್ಡಿಲ್ಲ ಅವನು.
ಹಾ ಹಾ ಅವನ ಪರಿಚಯ ಆಯ್ತು.
ಓ, ಅವ ಭೀಮ.
ಅವ ಭೀಮ.
ಇವರು
ಓ ಅವ ಅವನು ಸಾಮಾನ್ಯದವ ಅಲ್ಲ, ಮಧ್ಯಮ ಪಾಂಡವಿ ಪಾರ್ಥ, ಪ್ರತಿ ಇಲ್ಲದ ಪ್ರತಾಪಿ ಎನಿಸಿಕೊಂಡವ.
ಹಾ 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 ಹಾ. ಅಯ್ಯೋ, ನೀನದು ಹೇಳುವುದೇ ಬೇಡ. ನಮ್ಮಲ್ಲಿ ಒಂದು 2-3 ಜನ ಬಿಟ್ಟರೆ ಇತ್ತೀಚೆಗೆ ಬಂದವರು ಎಲ್ಲ ಪ್ರತಿ ಇಲ್ಲದೆ ಇದ್ದ ಪ್ರತಾಪಿಗಳೇ.
ಹೌದೇ,
ಇನ್ನು ಕೆಲವರೆಲ್ಲ ಪ್ರತಿ ಇದ್ರೂ ಪ್ರತಿ ಇಲ್ಲದೆ ಇದ್ದದ್ದೇ ಹೇಳುವ ಪ್ರತಾಪಿಗಳು.
ಅದಿದ್ದಾರೆ ಬಿಡು.
ಅದು ಗೋಳು ಹೇಳಿ ಸುಖ ಇಲ್ಲ. ಇವ ಅದೇ ಜಾತಿಯವನ.
ಪಾರ್ಥ
ಓ ಪ್ರತಾನಂದನ ಪಾರ್ಥ, ಪ್ರತಿ ಇಲ್ಲದೆ ಇರುವ ಪ್ರತಾಪಿ, ಮೂರು ಲೋಕದ ಗಂಡ ಅರ್ಜುನ, ಇವ ಭೀಮ, ಅವ ಪಾರ್ಥ.
ಪಾರ್ಥ ಹೌದೌದು. ಹಾ ಹಾ ಹಾ.
ಇಷ್ಟೊತ್ತಿನವರೆಗೆ ಪರಿಚಯ ಭಾಷಣ ನಡೆಸಿಕೊಟ್ಟಿರುವ ಶ್ರೀಯುತರ ತಾವ್ಯಾರು?
ಸರ್ವಶ್ರೀಗಳಾದ
ಓ, ಇದು ಈಗಲೇ ಪ್ರಾರಂಭ ಆಗಿದೆಯಾ?
ಅಂದ್ರೆ
ಅದೇ ನರ ಹಿಡ್ಕೊಳ್ಳುವುದು.
ಇಲ್ಲಪ್ಪ,
ನಮ್ಮಲ್ಲೆಲ್ಲ ಸಾಧಾರಣ 60-70 ಮೇಲೆ ಅಲ್ಲಲ್ಲಲ್ಲಲ್ಲ ನರ ಹಿಡ್ಕೊಳ್ತದೆ.
ಇನ್ನು ನರ ಹಿಡ್ದಿದ್ದಲ್ಲ,
80ರಲ್ಲೂ ನರ ಹಿಡಿದೇ ಇದ್ದವರು ಇದ್ರು ನಮ್ಮಲ್ಲಿ.
ಇದ್ರು ಇದ್ರು ಹೌದು.
ಹಾ ಹಾ.
ಇದು ನರ ಹಿಡ್ದಿದ್ದಲ್ಲ, ಅಂದ್ರೆ ಪರಿಚಯವನ್ನ ಹೇಳುವ ಪರಿ.
ಮತ್ತೆ ಯಾವ್ದು ಹಿಡಿತು ನಿನಗೀಗ? ಹಾ ಹಾ ಹಾ, ಅಂದ್ರೆ ಜಾಪು.
ಹಾ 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 ಹಾ, ಜಾಪು ಜಾಪು.
ಗೊತ್ತು ಗೊತ್ತು.
ಹೌದು.
ಹಾ, ಬೇಕು ಬೇಕು.
ಸರ್ವಶ್ರೀಗಳಾದಂತಹ ನಮ್ಮ ಪರಿಚಯ ಸರ್ವಶ್ರೀ.
ನೀವು ಎಷ್ಟು ವರ್ಷ ಆಯ್ತು?
ನಿನಗೆ ವಿಷಯ ಗೊತ್ತೇ ಇಲ್ಲ,
ನಾ ಬೇರೆ ಸರ್ವಶ್ರೀ ಪಟ್ಟಿಯೇ ನೋಡುವುದಿಲ್ಲ, ನಂದು ಮಾತ್ರ ನೋಡ್ಕೊಂಡು ಮಲ್ಕೋವ.
ಅದೇ ಸಮಸ್ಯೆ ಆಗಿದೆ
ನನಗೆ ಒಂದು ರೀತಿ ಕಣ್ಣು ಮಂಜು ಮಂಜಾಗುವುದು ಯಾರ್ಯಾರು ಇದ್ದಾರೆ ಅಂತ ಗೊತ್ತಾದ್ರೆ.
ಬಿಡು.
ಅಂದ್ರೆ ಆ ಸಾಲಿನಲ್ಲೇ ನಂದು ಉಂಟಲ್ಲ, ಬೇಸರ ಆಗುವುದು.
ಅಂದ್ರೆ ಹೇಳುವುದಕ್ಕೆ ಸಮಸ್ಯೆ ಉಂಟು ಅಲ್ಲಪ್ಪ, ಎಲ್ಲಿಂದ ಪ್ರಾರಂಭ ಮಾಡುವುದೇನು ಸಮಸ್ಯೆ ಅಂದ್ರೆ ಮ್ಯಾಲೆ ಎಷ್ಟುಂಟು ಕೆಳಗೂ ಅಷ್ಟೇ ಉಂಟು.
ಹಾ, ಹೇ ಸಮ ಅಂದ್ರೆ ಬೇಡ ಅಂದ್ರೆ. ಹಾ, ಪ್ರಾರಂಭ. ಹಾ ಹಾ ಹಾ, ಹ್ಮ್,
ಹಾಗಾಗಿ ಒಂದೆರಡು ವಾಕ್ಯಗಳಲ್ಲಿ ಹೇಳುವ ಪ್ರಯತ್ನ ಮಾಡ್ತೇನೆ.
ಮಾಡು ಮಾಡು.
ಪ್ರಪಂಚವು ಸುಲಲಿತವಾಗಿ ನಡೆಯಬೇಕು ಎನ್ನುವ ಕಾರಣಕ್ಕಾಗಿ ಮನುಷ್ಯರಾದವರು ದೇವತೆಗಳನ್ನು ಮೊರೆ ಹೋಗ್ತಾರೆ, ಪೂಜಿಸ್ತಾರೆ.
ಹಾ ಹ್ಮ್,
ಅಂತಹ ದೇವತೆಗಳಿಂದಲೇ ಪೂಜೆಗೆ ಒಳಗಾದಂತಹ ನನ್ನನ್ನ ದಿವಿಜ ವಂದಿತ ದೇವ ಅಂತ ಕರೀತಾರೆ.
ನೀನು ದೇವತೆಗಳಿಂದ ಪೂಜೆ ಕೈಗೊಳ್ಳುವವ ಅನ್ನೋದು ಗೊತ್ತಾಯ್ತು, ಹೆಸರು ಗೊತ್ತಾಗ್ತದ?
ಅದಿಲ್ಲ.
ಹಾ
ಆ ಪ್ರಪಂಚದಲ್ಲಿರುವಂತಹ ರಕ್ಕಸರನ್ನ ಕೊಂದ ಕಾರಣಕ್ಕಾಗಿ ಅಸುರಹರ ಅಂತ ಕರೆದರು.
ಹಾ, ರಕ್ಕಸರನ್ನ ಕೊಂದವ ಎನ್ನುವುದು ಗೊತ್ತಾಯ್ತು.
ಹಾ,
ನೀನು ಯಾರ ಮಗ, ನಿನ್ನ ಹೆಸರೇನು ಅಂತ ಗೊತ್ತಾಗ್ತದ? ಆ ಹಸಿಗೋಡೆಗೆ ಹರಳಿಟ್ಟ ಹಾಗೆ ಹೇಳು.
ಒಂದೇ ಮಾತಿನಲ್ಲಿ ಹೇಳ್ತೇನೆ, ಹಿಡಿದ ಕಾರ್ಯವನ್ನ ಚ್ಯುತಿ ಇಲ್ಲದೆ ಮಾಡುವ ಕಾರಣಕ್ಕಾಗಿ ನನ್ನನ್ನು ಅಚ್ಯುತ ಅಂತ ಕರೆದರು.
ಹಾ,
ಜನಪ ಬೆರಗಾಗಿ ತಾನು, ಕೇಳುತ್ತ ಜನಪ ಬೆರಗಾಗಿ ತಾನು, ಘನನಗೆಯ ಕಡಲಿನೊಳಗೆ, ಘನನಗೆಯ ಕಡಲಿನೊಳಗೆ ಬಿತ್ತು ಬಿತ್ತು ಎದ್ದು ಬಿತ್ತು, ಘನನಗೆಯ ಕಡಲಿನೊಳಗೆ ಬಿತ್ತು ತೊಲೆದಿದ್ದ ತನ್ನವರಿಗ.
ಅಚ್ಯುತ ಅನಂತ ಕೇಶವ ಹ
ಎಲ್ಲ ಗೊತ್ತಾಯ್ತು, ನೀನು ಯಾರು ಎನ್ನುವುದು ಅರ್ಥ ಆಯಿತು.
ಹ
ಘನನಗೆಯ ಕಡಲಿನೊಳಗೆ ಬಿದ್ದೆದ್ದು ಬಿದ್ದೆದ್ದು.
ಹ್ಮ್ ಹ ಹ
ಯಾಕೆ ಹೇಳು? ನಿನ್ನ ಪರಿಚಯ ಕೇಳಿದಾಗ ನಮಗಾದ ಪರಿಸ್ಥಿತಿ ಹಾಗೆ.
ಹ ಓಹೋ,
ಘನನಗೆಯ ಕಡಲಿನೊಳಗೆ ಬಿದ್ದೆದ್ದೆ ಬಿದ್ದೆದ್ದೆ.
ಹ ಹ್ಮ್ ಯಾಕೆ?
ಯಾಕೆ ಗೊತ್ತಾ? ಕೆಲವರ ಬಗ್ಗೆ ನಾವು ಕೇಳಿರ್ತೇವೆ, ಮುಖತಃ ನೋಡಿರುವುದಿಲ್ಲ.
ಹ ಹ್ಮ್
ಆಕಸ್ಮಿಕವಾಗಿ ಅವರೇ ಎದುರಿಗೆ ಬಂದ್ರೆ ಆಗ ಘನನಗೆಯ ಕಡಲು.
ಹ ಹ ಹ ನಾನೇ ನಾನೇ.
ಏ ಪುಣ್ಯಾತ್ಮ, ನೀನ ನೀನ ನೀನು ಬರುವುದಕ್ಕಿಂತ ಪೂರ್ವದಲ್ಲಿ ನಮ್ಮವರೆಲ್ಲ ನಿನ್ನ ಹೆಸರು ಹೇಳಿದ್ದಾರೆ.
ಹೌದು. ಹಾ ಹಾ ಹೇಗೆ?
ಹೇಗೆ? ನಮ್ಮ ಅಚ್ಯುತರಾಯರು ಬಂದರು, ನಮ್ಮ ಕೇಶವರಾಯರು ಬಂದರು, ಅಚ್ಯುತಂ ಕೇಶವಂ ಹೀಗೆಲ್ಲ ಹಾಡಿ ಹೊಗಳಿದ್ದಾರೆ.
ಹಾ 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 ಆ
ಅಂತಹ ನೀನು ನನ್ನ ಎದುರಿಗೆ ಬಂದದ್ರಿಂದ ನನಗೆ ಘನನಗೆಯ ಕಡಲು, ಬಿದ್ದೆ ಅಲ್ಲೇ ಎದ್ದೆ.
ಹ್ಮ್ ಹಾ ಹ್ಮ್ ಹಾ ಅದು ಮುಖ್ಯ.
ಹೇಗೆ? ಯಾವುದು?
ಬಿದ್ದಲ್ಲೇ ಹೇಳುವುದು.
ಅದು ಎಲ್ಲರಿಗೂ ಗೊತ್ತಾಗುವುದಿಲ್ಲ.
ಆಗುದಿಲ್ಲ ಅದು.
ಅದೆಲ್ಲ ನಾನು ನನ್ನಂಥವರಿಂದ ಮಾತ್ರ ಸಾಧ್ಯ.
ಹೌದಪ್ಪ.
ನಾ ಬಿದ್ದಲ್ಲೇ ಎದ್ದೆ ಅಂತ ಮತ್ತೆ ನೀ ಪ್ರಯತ್ನ ಮಾಡ್ಲಿಕ್ಕೆ ಹೋಗಬೇಡ.
ಆಹಾ
ಈ ಶತಮಾನದಲ್ಲಿ ನೀ ಹೇಳಲಿಕ್ಕಾಗುವುದಿಲ್ಲ.
ನಮ್ಮದು ಸ್ವಲ್ಪ ಬದಲಾವಣೆ.
ಅಂದ್ರೆ ಬೇರೆ ಕಡೆ ಹೋಗಿ ಹೇಳ್ತೀಯ ನಾನು.
ಬಿದ್ದಲ್ಲಿ ಹೇಳುವುದಿಲ್ಲ, ಬೇರೆ ಕಡೆ ಹೇಳುದು.
ಆಚೆ ಮನೆ ಹೋಗಿ ಹೋಗಲಿ ಬಿಡು.
ಹಾ ಹಾ
ಅದಲ್ಲ, ನೀನು ಮಾಡಿರುವಂತಹ ಕಾರ್ಯ ಅದೇನೇ ಆದದ್ದಾದ್ರೂ ನಮ್ಮವರೆಲ್ಲ ಆಶ್ಚರ್ಯಚಕಿತರಾಗಿದ್ದಾರೆ.
ಹಾ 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 ಹ್ಮ್
ಯಾರಾಗಿರಬಹುದು ಇವ ಎನ್ನುವುದಾಗಿ ಅವ್ರಿಗೆ ಸ್ವಲ್ಪ ನೀನು ಪರಿಚಯ ಮಾಡಿಸ್ತೇನೆ.
ಹಾ
ಈತ ಯಾರೆಂದರಿದಿರ, ಈತ ಯಾರೆಂದರಿದಿರೈ, ಜಗತಿ ನಮ್ಮಾತ ಈತನು ಕಾಣಿರೈ, ಜಗತಿ ನಮ್ಮಾತ ಈತನು ಕಾಣಿರೈ. ಈತ ಕಂಸಂಗಳಿಯನು, ಈತ ಕಂಸಂಗಳಿಯನು, ಅದರಿಂದ ನಮಗೆ ಮೊಮ್ಮಗ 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 ಮೊಮ್ಮಗ. ಈತ ಕಂಸಂಗಳಿಯನು, ಅದರಿಂದ ನಮಗೆ ಮೊಮ್ಮಗನಾದನು.
ಯಾರ ಎನ್ನುವುದಾಗಿ ಆಶ್ಚರ್ಯಚಕಿತರಾಗಬೇಕಾದದ್ದಿಲ್ಲ, ಯಾರೂ ಕಂಗಾಲಾಗಬೇಕಾದದ್ದಿಲ್ಲ. ಇವ ಬೇರೆ ಯಾರು ಎನ್ನುವುದಾಗಿ ಭಾವಿಸಬೇಡಿ. ನಮಗೆ ಬಹಳ ಹತ್ತಿರದಲ್ಲಿದ್ದವ, ನಿಂತ ಲೆಕ್ಕದಲ್ಲಿ ಅಲ್ಲ, ರಕ್ತ ಸಂಬಂಧದಲ್ಲಿ ಮಥುರಾವಲ್ಲಭನಾದಂತಹ ಕಂಸ ನನಗಳಿಯ, ನನ್ನ ಹೆಣ್ಣು ಮಕ್ಕಳಾದಂತಹ ಅಸ್ಥಿಪ್ರಾಸ್ತಿಯರನ್ನು ಮದುವೆಯಾದವ. ಆ ಕಂಸನ ತಂಗಿ ದೇವಕಿ ವಸುದೇವರಿಂದ ಪ್ರಪಂಚದ ಬೆಳಕನ್ನು ಕಂಡವ ಇವ. ನಮಗಳಿಯ ಕಂಸ, ಕಂಸನಿಗಳಿಯ ಇವ, ನಮ್ಮ ಅಳಿಯನ ಅಳಿಯ ಇವ ನಮಗೆ ಮೊಮ್ಮಗ. ನಾವು ಇವನಿಗೆ ಅಜ್ಜ ಅಜ್ಜ ಮೊಮ್ಮಗನ ಜೋಡಿ. ಅಷ್ಟೇ ಅಲ್ಲ, ಇವ ಕಾರಾಗೃಹದಲ್ಲಿ ಹುಟ್ಟಿದ, ಕಳ್ಳತನ ಮಾಡಿದ, ಹಾಲು ಮೊಸರು ಬೆಣ್ಣೆ ಕದ್ದ, ಹೆಣ್ಣು ಮಕ್ಕಳ ಸೀರೆ ಕದ್ದ, ಹೆಣ್ಣು ಮಕ್ಕಳನ್ನ ಕದ್ದ, ಈಗ ಇಲ್ಲಿಗೆ ಬಂದು ನಿಂತಿದ್ದಾನೆ. ಎಲವ ಗೋಪಾಲ, ನೀನೀಗಾಗಲೇ ವೀರತನದಿಂದಲೇ ಬಂದದ್ದು ಹೌದು ಅಂತಾದ್ರೆ ಸಂಗರದೆ ತೋರ್ಪಡಿಸು ನೋಡೋಣ.
ಯಾರು ಯಾರು?
ನೀನು ಹಾ
ನಾನ ವೀರಲಿಂಗ ಆಭರಣ ಸಂಗರ ಎನ್ನುವಂಥದ್ದು.
ಹಾ ಹಾ
ಅಂತಹ ವಿಶೇಷವಾದ ಸಂಗರಕ್ಕೆ ಕೇವಲ ಒಬ್ಬನ ಮೂವರು ಒಟ್ಟಾಗಿ ಬಂದವರಿದ್ದೇವೆ.
ಹ್ಮ್
ಧರ್ಮ ಯುದ್ಧ ಇಲ್ಲ ಆಗ್ಬೇಕು.
ಹ್ಮ್
ಈ ಮೂರಲ್ಲಿ ಯಾರನ್ನಾದ್ರೂ ಆಯ್ಕೆ ಮಾಡ್ಕೋ.
ಸ್ವಲ್ಪ ತಡಿ, ಪೂರ್ಣ ನೀನೇ ಮುಗಿಸುವುದಲ್ಲ. ಓ, ಈ ಹುಡುಗರಿಗೆ ಒಂದೆರಡು ಮಾತಾಡ.
ಗೋವಳರು ಮಾನಯುತರಲ್ಲವನ ಮಾತಿರಲಿ, ಗೋವಳರು ಮಾನಯುತರಲ್ಲವನ ಮಾತಿರಲಿ, ನೀವೀರ್ವರು ರಾಜಸುತರು, ಸಾವ ಬಯಸುವನೊಡನೆ ಬಂದು ಕೆಟ್ಟಿರಿ ಎಂದ, ಸಾವ ಬಯಸುವನೊಡನೆ ಬಂದು ಕೆಟ್ಟಿರಿ ಎಂದ ದೇವಪತಿ ಜಾತ ಭೀಮರಳು.
ಓ ರಾಜಕುಮಾರರೇ, ಗೋವಳರು ಮಾನಯುತರಲ್ಲ, ಆ ಮಾತು ಅಂತಿರಲಿ. ನೀವು ರಾಜಕುಮಾರರು. ಒಂದು ಮಾತು ಕೇಳಿದ್ದೀರಾ?
ಏನು?
ಆಯುಷ್ಯ ತೀರಿದವನ ಜೊತೆಯಲ್ಲಿ ದೋಣಿದ ನದಿ ದಾಟುವುದಕ್ಕೆ ದೋಣಿಯನ್ನು ಏರಿದ್ರೆ ಆಯುಷ್ಯ ಗಟ್ಟಿ ಇದ್ದವನಿಗೂ ಗುಟ್ಟದ ನೀರಂತೆ. ಆದ್ರಿಂದ ಅವನ ಸಹವಾಸ ಬಿಡಿ, ನನ್ನ ಜೊತೆಗೆ ಬನ್ನಿ.
ಬಲಯುಕ್ತರಾದವರು ಗಣಪುವರೇ, ಬಲಯುಕ್ತರಾದವರು ಗಣಪೂರಿ ಭುಜ ಜಗನ ಬಲವಿರಲು ತೋರಿಸುವುದೇ. ಜಲಜಾಕ್ಷ ಗೋವಳಿಗೆ ನೀನುತ್ತಮನೆ ಎಂದು ಬಲಗುಣದ ಜನರ ಕಲಿಮೇತೋಗೆ
Magadha, ಎಂತಹ ಮಾತನ್ನಾಡಿದ್ಯಾ? ಅವನನ್ನ ಬಿಡಬೇಕು, ನಿಮ್ಮ ಪಕ್ಷಕ್ಕೆ ಬರಬೇಕು ಅಂತ ಹೇಳ್ತಾ ಇದ್ದೀಯಲ್ಲ. ಇದು ಕೃಷ್ಣ ಯಾರು ಏನು ಎನ್ನುವುದನ್ನ ನಿನ್ನಿಂದ ಕೇಳಬೇಕಾ, ಕೇಳಿ ತಿಳಿದಬೇಕಾದಂತಹ ಅಗತ್ಯ ನಮಗಿಲ್ಲ. ಅವ ಕೊಟ್ಟ ಅವಕಾಶವೇ ಸಾಕು. ಹಾಗಾಗಿ ಯಾವ ಕಾರಣಕ್ಕೂ ಅವನನ್ನ ಬಿಡುವ ಪ್ರಶ್ನೆ ಇಲ್ಲ. ನಿನಗೆ ಸಾಮರ್ಥ್ಯ ಉಂಟು ಅಂತಾದ್ರೆ ಕೊಡು ದೂರ ಅವನ್ನ.
ನಿಮ್ಮ ಹಣೆ ಬರ ಬದಲಾಯಿಸ್ಲಿಕ್ಕೆ ನಾನು ಬ್ರಹ್ಮ ಅಲ್ಲ.
ಹಾ
ಬನ್ನಿ, ಒಳ್ಳೆ ದುಡಿಮೆ ಮಾಡಿಕೊಳ್ಳಿ, ನಮ್ಮ ಜೊತೆಗೆ ಇರಿ ಅಂತ ಹೇಳಿದ್ರೆ ಆಗುವುದಿಲ್ಲ ಅಂತ ಹೇಳ್ತೀನಿ.
ಹಾ ಹಾ ಹ್ಮ್
ಹಾಗಂತ ನೀನು ಅವನ ವಿಷಯ ಬಿಡು. ಅವನ ಅಣ್ಣ ಬಲರಾಮನನ್ನೇ ಗೆದ್ದ ನನಗೆ ಇವ ಯಾವ ಲೆಕ್ಕ ಕೇಳ್ತೇನೆ.
ಹಾ
ನಾನು ಯಾವ ಲೆಕ್ಕ ಎನ್ನುವ ಹಾಗೆ ಯೋಚನೆ ಮಾಡುವುದಲ್ಲ, ಯುದ್ಧಕ್ಕಾಗಿಯೇ ಬಂದವ.
ಹಾ, ಈಗ ಯುದ್ಧ ಮಾಡುವುದೇ ಹೌದು ಅಂತಾದ್ರೆ
ಮೂವರಲ್ಲಿ ಯಾರನ್ನಾದ್ರೂ ಆಯ್ಕೆ ಮಾಡ್ಕೊಳ್ಬೇಕು.
ಯಾರ್ಯಾರ ಸುದ್ದಿ ನೀನು ಹೇಳುವುದು ಯಾಕೆ? ನಾನು ನಿನ್ನನ್ನೇ ಆಯ್ಕೆ ಮಾಡಿದರೆ ತಡಿ, ಅದು ಹೊಂಡ, ಅದು ಹೊಂಡ, ಅದು ಹೊಂಡ, ಅದು ಹೊಂಡ.
ಬರ ಬರ ಬರ.
ನೀನು.
ಓಟಕ್ಕೆ ವೀರ ನೀನು.
ತಿನ್ನ ತಿನ್ನ ತ ತಿನ್ನ ತೈ ತತ್ತ ತಿನ್ನ ತೈ ತ ದೇಂ ತತ್ತ the ತತ್ತ the ತತ್ತ the ತಗದ ತಿನ್ನ ತ. ಓಟ ಓಟ ಓಟಕ್ಕೆ ವೀರ ನೀನು. ಓಟ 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 ಓಟಕ್ಕೆ ವೀರ ನೀನು. ಓಟ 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 ಓಟಕ್ಕೆ ವೀರ ನೀನು. ಎನ್ನೊಡನೆ ಕಾದಾಟಕ್ಕೆ ಜಗದಿ ನೀನು. ಎನ್ನೊಡನೆ ಕಾದಾಟ ಕಾದಾಟ ಕಾದಾಟಕ್ಕೆ ಜಗದಿ ನೀನು. ಸಾಟಿ ಅಲ್ಲದರಿಂದ ಎನ್ನೊಡನೆ ಸಾಟಿ ಅಲ್ಲದರಿಂದ ಇಂದು ನಿನ್ನೊಡನೆ ವೈರಾಟಕ್ಕೆ ಅಂಜುವೆನು ಅಂಜುವೆನು ಅಂಜುವೆನು. ಸಾಟಿ ಅಲ್ಲದರಿಂದ ಇಂದು ನಿನ್ನೊಡನೆ ಹೊಯ್ದಾಟ ಹೊಯ್ದಾಟ ಹೊಯ್ದಾಟಕ್ಕೆ ಅಂಜುವೇನು ಅಂಜುವೇನು ಅಂಜುವೇನು. ಸಾಟಿಯಲ್ಲದರಿಂದ ಇಂದು ನಿನ್ನೊಡನೆ ಹೊಯ್ದಾಟಕ್ಕೆ ಅಂಜುವೇನು ಹೊಯ್ದಾಟಕ್ಕೆ ಅಂಜುವೇನು. ದಿನ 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 ದಿನ.
ಆಟಿಯಲ್ಲದರಿಂದ ಇಂದು ನಿನ್ನೊಡನೆ ವೈರಾಟ ವೈರಾಟ ವೈರಾಟಕ್ಕೆ ಅಂಜುವೇನು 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 ಓಟ ಓಟ ಓಟಕ್ಕೆ ವೀರ ನೀನು ಎನ್ನೋಡನೆ ಕಾದಾಟಕ್ಕೆ ಜಗದಿ ನೀನು. ಆ ಆ ಆ ಆ ಆ ಓಟಕ್ಕೆ ವೀರ ನೀನು ಓಟಕ್ಕೆ ವೀರ ನೀನು ನಿನ್ನೊಡನೆ ಕಾದಾಟಕ್ಕೆ ಜಗದಿ ನಾನು.
ಬಾರ ಬಾರ ಬಾರ.
ಓಟಕ್ಕೆ ವೀರ ನೀನು, ನೀನು ಓಡುವುದಕ್ಕಾದೀತು, ನೀನು ಬೇಡ.
ಹಾ ಮತ್ತೆ ಹಾ ಹಾ ಇದ್ದಾನೆ ಇದ್ದಾನೆ.
ಅರ್ಜುನ ಸಣ್ಣವ, ಏನಾದರೂ ಬರುವುದಿದ್ರೆ ಈ ಭೀಮ ಬರಲಿ. ಬೇಕಾದ ಪೋಷಾಕು ತಂದಿರಿಸಿದ್ದೇನೆ.
ಧರಣಿ ಪಾಲ ಕೇಳು, ಧರಣಿ ಪಾಲ ಕೇಳು, ನಿನಗೆ ದುರದಿ ಚಾಪ ಬಾಣ ಖಡ್ಗ, ದುರದಿ ಚಾಪ ಬಾಣ ಖಡ್ಗ.
ಪರಶು ಮುಖ್ಯ ಕೈದು ವಿನಲಿ ದುರ ಪರಿಶ್ರಮ ತರುವು ಯುದ್ಧದೊಳಗೆ, ತರುವು ಯುದ್ಧದೊಳಗೆ ಸತ್ವದಿರವ ನೋಪೆಯೆಂದು ವಾಯು ತರಳ ನುಡಿಯೇ ಮಗದೇಂದ್ರ ನಗುತ್ತಲೆಂದನು.
Magadha, ನಿನ್ನ ಆಯುಧದ ಅವಶ್ಯಕತೆ ನಮಗಿಲ್ಲವೇ ಇಲ್ಲ. ಇಂತಹ ಹೊತ್ತಿನಲ್ಲಿ ನಮ್ಮ ಕೈಯಲ್ಲಿ ಆಯುಧ ಇಲ್ಲ ಎನ್ನುವ ಕಾರಣಕ್ಕಾಗಿ ಅದನ್ನು ಕೊಟ್ಟು ಔದಾರ್ಯ ತೋರಿಸಬೇಕಾದದಿಲ್ಲವೇ ಇಲ್ಲ. ಮಲ್ಲ ಯುದ್ಧ ಪ್ರವೀಣ ನೀನು ಎನ್ನುವುದನ್ನು ಕೇಳಿದ್ದೇನೆ. ನಾನು ಸಿದ್ಧನಾಗಿಯೇ ನಿಂತವ.
ಮರುತನಯ ನಮ್ಮ ದುರವನರಿಯ ದಿವನ ಮಾತ ಕೇಳಿ ಬರಲು ಬಹುದೇ ಮಿತ್ರರಾಗಿ ದುರುಳತನದಲ್ಲಿ.
ಭೀಮಾರ್ಜುನರೇ, ಮಾಗದ ವಧೆ ನಾವು ಅಂದುಕೊಂಡಂತೆ ಆಯಿತು.
ದೇವಾ,
ನನ್ನ ಸನ್ನೆಯನ್ನ ಸಂಜ್ಞೆಯನ್ನ ಗಮನಿಸಿ ಅಂತೆಯೇ ನಡೆದುಕೊಂಡವ ನೀನು. ಜರೆಯಿಂದ ಸಂಧಿಸಲ್ಪಟ್ಟ ಕಾರಣಕ್ಕಾಗಿ ಜರಾಸಂಧ ಅಂತೂ ಅವನ ವಧೆಯಾಯಿತು.
ಓಹೋ.
ಮತ್ತೆ ವಿಶೇಷವಾದಂತಹ ಶುಭ ಸುದ್ದಿಯನ್ನ ನಿನ್ನ ಅಣ್ಣನಿಗೆ ತಲುಪಿಸಬೇಕಲ್ವಾ?